ಗೋಸುಂಬೆ ಪ್ರತಿ ಹೆಜ್ಜೆಗೂ ಬಣ್ಣ ಬದಲಿಸಿದಂತೆ ಈ ವಚನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವು ತನ್ನ ನಿಜ ಬಣ್ಣವನ್ನ ತೋರಿಸ್ತಿದೆ. ಚುನಾವಣೆಗೂ ಮುನ್ನ ಕಲರ್ ಕಲರ್ ಗ್ಯಾರಂಟಿಗಳ ಹೂವನ್ನ ಕನ್ನಡಿಗರ ಕಿವಿ ಮೇಲಿಟ್ಟಿತ್ತು. ಈಗ ಆ ಎಲ್ಲಾ ಗ್ಯಾರಂಟಿಗಳಿಗೂ ಸಮಾಧಿ ತೋಡ್ತಿದೆ. ಕಾಂಗ್ರೆಸ್ ಘೋಷಿಸಿದ ಗ್ಯಾರಂಟಿಗಳ ಅಸಲಿಯತ್ತು ಹೇಗಿದೆ ಅಂದ್ರೆ ಅವುಗಳು ಜಾಹೀರಾತಿಗೆ ಮಾತ್ರ ಸೀಮಿತವಾಗಿವೆ. ಯುವ ನಿಧಿ ಯೋಜನೆಯಂತೂ ನಿರುದ್ಯೋಗಿ ಪದವೀಧರರಿಗೆ ಸಿಕ್ಕೇ ಇಲ್ಲ. ಹತ್ತು ಕೆಜಿ ಅಕ್ಕಿ ಬೇಕೋ ಬೇಡವೋ ಎಂದು ಪುಂಗಿ ಊದಿದ ಸರ್ಕಾರ ಒಂದು ಕೆಜಿ ಅಕ್ಕಿಯನ್ನು ಸಹ ಕೊಡ್ಲೇ ಇಲ್ಲ. ಅಕ್ಕಿ ಬದಲಾಗಿ ಕಾಸಾಕ್ತೀವಿ, ಅದನ್ನೇ ತಿನ್ನಿ ಎಂದ ಕಾಂಗ್ರೆಸ್ ಸರ್ಕಾರ ಮೊದಲ ಮೂರು ತಿಂಗಳು ಹಾಕಿದ್ದು ಮಾತ್ರ ಕೇವಲ ಐದು ಕೆಜಿ ಅಕ್ಕಿಯ ದುಡ್ಡು. ಅಲ್ಲಿಂದ ಇಲ್ಲಿಯವರೆಗೂ ಅಕ್ಕಿಯ ದುಡ್ಡು ಫಲಾನುಭವಿಗಳ ಕೈ ಸೇರ್ಲಿಲ್ಲ.
ಅಡ್ಡಾಡಿ ಮುಗಿಸ್ಯಾನ ಈಗ ನಿಂತೇವಿ ಈಗ. ಮತ್ತೆ ಹಿಂಗ ಆದ್ರೆ ಮತ್ತೇನು ಇದು ಎರಡು ಸಾವಿರ ರೂಪಾಯಿ ನೋಡ್ಕೊಡ್ತಾ ನಾಲ್ಕು ಸಾವಿರ ರೂಪಾಯಿ ಕಳ್ಕೊಂತೀವಲ್ರಿ, ಮತ್ತೆ ಹೆಂಗ್ರಿ ಈಗ ಇದು ಜೀವನ?
ಇಲ್ಲ, ಅದೇ ಮತ್ತೆ ಹೋಗ್ತೀವಿ ಬರ್ತೀವಿ, ಹೋಗ್ತೀವಿ ಬರ್ತೀವಿ ಬ್ಯಾಂಕಿಗೆ.
ಏನಂತಾರೆ ಹೋಗಿ ಅವ್ರನ್ನೇ ಕೇಳಿ, ಸಿದ್ದರಾಮಯ್ಯನೇ ಕೇಳಿ, ನಮ್ಮೇನು ಕೇಳ್ತೀರಾ?
ಲಿಂಕ್ ಆಗಿಲ್ಲ ಅಂತಾರ ಬ್ಯಾಂಕ್ದಾಗ ಹೋದ್ರ.
ಫೋನ್ ಪೇಗುನು ಮೆಸೇಜ್ನು ಬಂದಿಲ್ಲ, ನಮ್ಮ ಅಕೌಂಟ್ ರೊಕ್ಕನೂ ಬಿದ್ದಿಲ್ಲ ಸರ್.
ಬಂದೇ ಇಲ್ರಿ, ಎರಡು ಮೂರು ತಿಂಗಳಾಯ್ತು.
ಇಲ್ಲೇನ್ ನಿಂತಾರ ಇವ್ರಿಗೆ ಒಂದು ಸಲ ಬಂದಿಲ್ಲ.
ಮೋದಿ ಸರ್ಕಾರ ಕೊಡೋ ಅಕ್ಕಿಗೂ ಕನ್ನ ಹಾಕಿದ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿದ್ದು ಬರೀ ಮೂರ್ ಕೆಜಿ ಅಕ್ಕಿ ಮಾತ್ರ. ಇನ್ನು ಇನ್ನೂರು ಯೂನಿಟ್ ವಿದ್ಯುತ್ ಕೊಡ್ತೇವೆಂದು ಡಂಗೂರ ಸಾರಿದ ಕಾಂಗ್ರೆಸ್ಸಿಗರು ಕಂಡೀಷನ್ ಹಾಕಿ ದುಪ್ಪಟ್ಟು ವಿದ್ಯುತ್ ದರವನ್ನ ಏರಿಕೆ ಮಾಡಿತ್ತು. ಮಹಿಳೆಯರು ಕರ್ನಾಟಕದಲ್ಲಿ ಎಲ್ಲೂ ಬೇಕಾದ್ರೂ ಓಡಾಡಬಹುದು ಎಂದಿದ್ದ ಕಾಂಗ್ರೆಸ್ ಸರ್ಕಾರ ಬಸ್ಗಳನ್ನೇ ಬಿಡದೆ ಶಾಲಾ ಮಕ್ಕಳನ್ನ ರಸ್ತೆಯಲ್ಲಿ ನಿಲ್ಲಿಸಿತು. ಇದೀಗ ಯೋಜನೆಯಿಂದಾದ ನಷ್ಟ ಸರಿದೂಗಿಸೋಕೆ ಕೆಎಸ್ಆರ್ಟಿಸಿ ಬಸ್ಗಳನ್ನೇ ಬಿಡ್ತಿಲ್ಲ.
ನಡ್ಕೊಂತ ಹೋಗ್ಬೇಕ್ರಿ. ನಮ್ ಬಸ್ ಬಂದಿದ್ದಕ್ಕ ನಮ್ಮ ಮನ್ಯಾಗ ನಡ್ಕೊಂತನ ಬರ್ರಿ ಅಂತ ಅಂದಾರಿ. ನಾವ್
ನಮ್ಮ ಸಿಟಿಲರಿ ಹಂಗ ಅಂದಾರಿ.
ಇಂಡಿಯಾ ಸೇರಿ ನಡ್ಕೊಂತ ಬಾ ಅಂತ ಹೇಳ.
ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಯಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ಹಾಕ್ತೀವಿ ಎಂದ ಸಿದ್ದರಾಮಯ್ಯ ಸರ್ಕಾರ ರಾಜ್ಯದ ಅರ್ಧ ಮಹಿಳೆಯರನ್ನ ಯೋಜನೆಯಿಂದಲೇ ಕೈಬಿಟ್ಟಿತ್ತು. ಮೊದಲ ಕಂತು ಹಾಕಿದ ಸರ್ಕಾರ ಆಮೇಲೆ ಚುನಾವಣೆ ಟೈಮಲ್ಲಿ ಮೂರು ಕಂತಿನ ದುಡ್ಡು ಹಾಕಿ ಇದೀಗ ಕೈ ಕೊಟ್ಟಿದೆ. ಲೋಕಸಭಾ ಚುನಾವಣೆ ಆಗುವವರೆಗೂ ಕಾದಿದ್ದ ಸ್ವಯಂ ಘೋಷಿತ ಆರ್ಥಿಕ ತಜ್ಞ ಸಿದ್ದರಾಮಯ್ಯ ಸಾಹೇಬರು ಇದೀಗ ಗ್ಯಾರಂಟಿಗಳನ್ನು ನಿಲ್ಲಿಸಲು ಶಾಸಕರಿಂದ ಒತ್ತಡ ಹಾಕಿಸ್ಕೊಳ್ತಿದ್ದಾರೆ. ಜನರೇ ಗ್ಯಾರಂಟಿ ಸಹವಾಸ ಬೇಡ, ನೆಮ್ಮದಿಯಾಗಿ ಬದುಕೋಗ್ಬಿಡಿ ಎನ್ನುವ ಹಾಗೆ ಬೆಲೆ ಏರಿಕೆಯ ಬರೆ ಹಾಕಿದ್ದಾರೆ. ಪೆಟ್ರೋಲ್, ಡೀಸೆಲ್, ಅಬಕಾರಿ, ತರಕಾರಿ, ಆಸ್ತಿ ತೆರಿಗೆ, ನೀರಿನ ಮೇಲೆ ತೆರಿಗೆ, ಕಾಸದ ತೆರಿಗೆ, ಹಾಲಿನ ಪ್ರೋತ್ಸಾಹ ದರ ಕಡಿತ, ಹೀಗೆ ಒಂದನ್ನು ಬಿಡದೆ ಬೆಲೆ ಏರಿಕೆ ಮಾಡಿ ಜನರಿಂದ ದುಪ್ಪಟ್ಟು ವಸೂಲಿ ಮಾಡ್ತಿದೆ ಭ್ರಷ್ಟ ಸರ್ಕಾರ. ಈ ಮೂಲಕ ಭ್ರಷ್ಟಾಚಾರಕ್ಕೆ ನಾಂದಿ ಹಾಡಿದೆ. ಕೊನೆಗೂ ಸಿದ್ದರಾಮಯ್ಯ ಸರ್ಕಾರ ಕನ್ನಡಿಗರಿಗೆ ತನ್ನ ಗೋಸುಂಬೆ ಬಣ್ಣ ತೋರಿಸಿದೆ. ಕನ್ನಡಿಗರೇ ಎಚ್ಚೆತ್ಕೊಳ್ಳಿ, ಪ್ರತಿಭಟಿಸಲು ಸಿದ್ಧರಾಗಿ.